ಇವತ್ತು ಎಲ್ಲ ಹಣ್ಣಿನ ಗಿಡಗಳಿಗೆ ಜೀವಾಮೃತ ಕೊಡಲಾಯಿತು. ಜೀವಾಮೃತ ಕೊಟ್ಟ ನಂತರದಲ್ಲಿ ಗುಂಪು ಬಾಳೆಯೊಳಗೆ ಬಂದಾಗ ಜೀವಾಮೃತ ಕೊಟ್ಟಿದ್ದು ಇನ್ನು ಸ್ವಲ್ಪ ಇದರಲ್ಲಿದೆ. ಸೊ ಇನ್ನೊಂದು ಸ್ವಲ್ಪ ಈ ಡ್ರಮ್ಮಲ್ಲಿ ಕೂಡ ಇದೆ. ಈಗ ನೋಡಿ, ಈ ಬಾಳೆ ಗಿಡ ಬಿದ್ದಿದೆ. ಆಗಲೇ ಅರ್ಧ ಗೊನೆ ಹಣ್ಣಾಗಿದೆ, ಇನ್ನೂ ಅರ್ಧ ಇದೆ. ಅದು ಸಾಯಂಕಾಲ ಅಥವಾ ಬೆಳಿಗ್ಗೆ ಎಲ್ಲ ಹಣ್ಣಾಗುತ್ತೆ. ಈ ಗೊನೆ ಬಂದ್ಬಿಟ್ಟು ನಮ್ಮ ಬಾಳೆ ಗಿಡದಲ್ಲೇ, ಅಂದರೆ ನಾವು ಸಾವಯವ ಕೃಷಿ ಮಾಡೋದ್ರಿಂದ ನಾವು ಇದು ಗೊನೆನ ಅಲ್ಲೇ ಹಣ್ಣಾಗೋದಕ್ಕಂತೇಳಿ ಬಿಟ್ಟಿದ್ವಿ. ಇಷ್ಟಾಗಿದೆ ಹಣ್ಣು. ಇಷ್ಟಾದ ನಂತರ ಏನಾಗಿದೆ, ಗಾಳಿಗೆ ಬಿದ್ದದ. ಗಾಳಿಗೆ ಬಿದ್ದಿರೋ ಕಾರಣ ಅದನ್ನು ತಗೊಂಡು ಬಂದ್ವಿ. ನಾವು ಯಾವುದೇ ಕೆಮಿಕಲ್ಲು ನಾವು ಯೂಸ್ ಮಾಡೋದಿಲ್ಲ. ಇದು ಗಿಡದಲ್ಲೇ ಹಣ್ಣಾಗಿದ್ದು. ಸೊ ಇನ್ನೊಂದಿದೆ ಸ್ನೇಹಿತರೆ, ನಾನು ಇದಕ್ಕಿಂತ ಮುಂಚೆ ನಿಮಗೆ ತೋರಿಸ್ತಲ್ಲ, ಅದೇ ಥರನೂ ಇದು ಗಿಡದಲ್ಲೇ ಬಿಟ್ಟಿದ್ವಿ. ಇದು ಏಲಕ್ಕಿ ಬಾ ಬಾಳೆಹಣ್ಣು. ಏನೋ ಅಂತಂದರೆ ಇದು ಸ್ವಲ್ಪ ಕಲರ್ ಆಗಲೇ ತಿರುಗಿಬಿಟ್ಟದ, ಅಂದರೆ ಇದು ಹಣ್ಣು ಆಗೋದಕ್ಕೆ ಬಂದಿದೆ. ಏನು ಅಂತಂದರೆ ಗಾಳಿ ಇರೋದ್ರ ಕಾರಣ ಅದು ಬಿದ್ದುಬಿಟ್ಟತೆ. ಹಾಗಾಗಿ ಇದು ಇನ್ನು ಎರಡು ದಿನದಲ್ಲಿ ಹಣ್ಣಾಗ್ಬಿಡ್ತದ.